ನಾನು 1 ವರ್ಷ 2 ತಿಂಗಳಾಯಿತು ಶಾಸಕನಾಗಿ. ಯಾವ್ಯಾವ ವಿಚಾರನ ಬಿಜೆಪಿಯವರು ಪ್ರಸ್ತಾಪ ಮಾಡಿದ್ದಾರೆ ಅಂತ, ಜೆಡಿಎಸ್ನವರು ಪ್ರಸ್ತಾಪ ಮಾಡಿದ್ದಾರೆ ಅಂತ ಕೇಳಿದ್ರೆ, ಅದೆಲ್ಲದಕ್ಕೂ ಸ್ಪಷ್ಟವಾಗಿ ನಾನು ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಸರಿ.
ತಾವು ಎಲ್ಲ ಗಮನಿಸಿದ್ದೀರಾ, ನನ್ನ ಫೇಸ್ಬುಕ್ ಅಕೌಂಟನ್ನು ಓಪನ್ ಮಾಡಿದ್ರೆ ಅಥವಾ ಡಿಜಿಟಲ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಿರತಕ್ಕಂಥದ್ದನ್ನು ಗಮನಿಸಿದ್ರೆ, ನಾನು ಅಧಿವೇಶನದಲ್ಲಿ ಅದರ ಬಗ್ಗೆ ಗಮನವನ್ನು ಸೆಳೆದು, ಉಪಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದು, ಸರ್ಕಾರದ ಗಮನವನ್ನು ಸೆಳೆದು, ನಾನು ಸಹ ಪತ್ರವನ್ನು ಕೊಟ್ಟು ಅಧಿವೇಶನದಲ್ಲಿ ಉಪಮುಖ್ಯಮಂತ್ರಿಗಳು ನೆಲಮಂಗಲಕ್ಕೆ ಮೆಟ್ರೋ ಕೊಡ್ತಕ್ಕಂಥದ್ದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ DPR ಅನ್ನು ಮಾಡಲಿಕ್ಕೆ ಏನು ಆದೇಶ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಬಿಜೆಪಿ ಪಕ್ಷದ, ಜೆಡಿಎಸ್ ಪಕ್ಷದ ಸ್ನೇಹಿತರು ಇನ್ನೊಂದು ಸಾರಿ ನೋಡಿ, ಯಾರು ಯಾವ ಕೆಲಸ ಮಾಡಿದ್ದಾರೆ, ಶಾಸಕರಾಗಿ ಮಾಡ್ತಾ ಇದ್ದಾರೆ, ಹಿಂದೆ ನಾವಿದ್ದಾಗ ಏನು ಮಾಡಿದ್ದೀವಿ ಅಂತ ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ.